Audio Jungle.
ದೇಶಣ್ಣ ಅಂಬಿಗರ ಚೌಡಯ್ಯಗೆ ದೇಶಣ್ಣ ಅಂಬಿಗರ ಚೌಡಯ್ಯಗೆ ವಿಠ್ಠಲ್ ಹೇರೂರ್ ಅವರಿಗೆ ವಿಠ್ಠಲ್ ಹೇರೂರ್ ಅವರಿಗೆ
ಜಯವಾಗಲಿ. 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 ಜಯವಾಗಲಿ.
ಎಷ್ಟು ಈಗ ಎಷ್ಟು ನಿಂದ್ರಿ ಮೊದಲು ಎಷ್ಟು? ಒಂದು 2 ನಿಮಿಷ ಆಗಲ್ಲ, ಮತ್ತೆ ಕಟ್ ಮಾಡೋದು.
ದೇವ ದುರ್ಗೇಶಗ ದೇವ ಮಹೇಶಗ ದೇವ ದೇವಗ ಬೆಳಗಿರೆ ನೀರೇ ಕರ್ಪೂರದಾರುತಿ ಬೆಳಗಿರೆ. ದೇಶಕ ದಿಕ್ಕವಾದ ವಾಸುಳ ಇಟ್ಟಿ ಗ್ರಾಮ, ದೇಶಕ ದಿಕ್ಕವಾದ ವಾಸುಳ ಇಟ್ಟಿ ಗ್ರಾಮ, ವಿಶ್ವ ಭೀಮಗ ಬೆಳಗಿರೆ ನೀರೇ ಕರ್ಪೂರದಾರುತಿ ಬೆಳರಾನಿಗೆ ಕರ್ಪೂರದಾರುತಿ ಬೆಳಗಿರೆ. ಭಾವಪೂರಿತನಿಗೆ ಭಾವಗ ವೈರಿಗೆ ಭಾವ ದೇವಗ ಬೆಳಗಿರೆ ನೀರೇ ಕರ್ಪೂರದಾರುತಿ ಬೆಳಗಿರೆ. ರಾಜಶೇಖರನಿಗೆ ರಾಜ ರಾಜಾತ್ಮಗೆ, ರಾಜಶೇಖರನಿಗೆ ರಾಜ ರಾಜಾತ್ಮಗೆ, ರಾಜ ಜಗ ಬೆಳಗಿರೆ ನೀರೇ ಕರ್ಪೂರದಾರುತಿ ಬೆಳಗಿರೆ. ದೇವ ದುರ್ಗೆ ಮಾಡಿ ಮಾಡಿ ಕೆಟ್ಟರೆ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ಮನವೊಂದಿದ್ದರೆ ಕೂಡಿಕೊಂಡಿರು ನಮ್ಮ ಕೂಡಲ ಸಂಗಮ ದೇವ.
ಆಶೆಗಾಗಿ ಸತ್ತವರ ಕೋಟಿ, ಆವಿಷಕ್ಕಾಗಿ ಸತ್ತವರ ಕೋಟಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಸತ್ತವರ ಕೋಟಿ, ನಿನಗಾಗಿ ಸತ್ತವರು ನಾನೊಬ್ಬವರನ್ನು ಕಾಣೆನು ಕೂಡಲ ಸಂಗಮ ದೇವ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಭುಜಂಗಸಾರಂ ಭವನ ಭುವನೇಶ್ವರ ಗುಣಾತೀತ ಕಾಂತಂ ಪರಬ್ರಹ್ಮ ಶಾಂತಂ ಸವಿದ್ಯಾದಿ ವರ್ಣತಮಟ್ಲಿಂಗಂ ತಾಂ ಭಜೇನಂ ಪಾರ್ವತಿ
ಭಾರಿ ಭಾರಿ ಐತಿ ನೋಡ್ರಿ. ಮತ್ತೆ ಹೊಡಿಬೇಕಂದ್ರೆ ಭಾರಿ ಐತಿ.
ಮತ್ತೆ ಯಾವಾಗ ಫೋನ್ ಮಾಡಿ ಮಿಸ್ ಆಗಲ್ಲ. ನಮ್ಮ ಕಿಸ್ಮತ್, ನಮ್ಮ ಲಕ್ಕಿ. ಜಸ್ಟ್ ಫೋನ್ ಮಾಡಿ ಇಲ್ಲ ಹಂಗೆ.
ದೇಶಣ್ಣ ಅಂಬಿಗರ ಚೌಡಯ್ಯಗೆ ದೇಶಣ್ಣ ಅಂಬಿಗರ ಚೌಡಯ್ಯಗೆ ವಿಠ್ಠಲ್ ಹೇರೂರ್ ಅವರಿಗೆ ವಿಠ್ಠಲ್ ಹೇರೂರ್ ಅವರಿಗೆ
ಜಯವಾಗಲಿ. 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 ಜಯವಾಗಲಿ.